ಮೂವಿ ಹೆಸರು Spark LIFE ಅಂತ. ಇದೊಂದು ಥ್ರಿಲ್ಲರ್ ಮೂವಿ. ಟ್ವಿಸ್ಟ್ ಟರ್ನ್ಗಳು ಸಿಕ್ಕಾಪಟ್ಟೆ ಇದ್ದಾವೆ. ಇವ್ರ ಹೆಸರು ಆರಾಧನಾ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಮನೆಯ ಬಾಲ್ಕನಿ ಹತ್ರ ನಿಂತಿದ್ದಾರೆ. ಇವರಪ್ಪ ಯಾಕಮ್ಮ ಇಲ್ಲಿ ನಿಂತಿದ್ಯಾ ಅಂತ ಕರ್ಕೊಂಡು ಬಂದು ಮಲ್ಗಿಸ್ತಾರೆ. ಮಲ್ಕೊಂಡಿರುವ ಆರಾಧನಾ ಸಡನ್ ಆಗಿ ಕಣ್ ಬಿಡ್ತಾರೆ. ಇವರಿಗೆ ಕಿವಿಯಲ್ಲಿ ಏನೇನೋ ಸೌಂಡ್ಗಳು ಕೇಳ್ತಿದೆ, ದೆವ್ವಭೂತಗಳೆಲ್ಲ ನಗ್ತಿರುವ ಸೌಂಡ್ಗಳು ಕೇಳ್ತಿವೆ. ಸಡನ್ ಆಗಿ ಆರಾಧನಾ ಎದ್ಬಿಟ್ಟು ಅವ್ರ ಅಪ್ಪನ ಸಾಯಿಸ್ಬಿಟ್ಟು ತಾವು ಕೂಡ ಹತ್ಯೆ ಮಾಡ್ಕೊಂಡ್ಬಿಡ್ತಾರೆ ತಮ್ಮನ್ ತಾವೇ. ನಂತರ ನಮಗೆ ಗೊತ್ತಾಗುತ್ತೆ ಇವರು ಒಬ್ಬ ಫೇಮಸ್ ಸೆಲೆಬ್ರಿಟಿ, ಮಿಸ್ ಇಂಡಿಯಾ ಆಗಿದ್ರು ಅಂತ. ನೆಕ್ಸ್ಟ್ ನಮಗೆ ಮೂವಿ ಹೀರೋಯಿನ್ ಲೇಖ ಅವರನ್ನ ತೋರಿಸ್ತಾರೆ. ಇವ್ರ ಕನ್ಸಿನಲ್ಲಿ ಒಬ್ಬ ಹುಡುಗ ಬರ್ತಿರ್ತಾನೆ, ಅವನ್ನೇ ಮದುವೆ ಆಗ್ಬೇಕು ಅಂತ ಇವ್ರು ಡಿಸೈಡ್ ಮಾಡ್ಬಿಟ್ಟವ್ರೆ. ಕನ್ಸಲ್ಲಿ ಒಂದ್ ಕರಡಿ ಬಂದಿದ್ರೆ ಅದನ್ನು ಡ್ರೀಮ್ ಬಾಯ್ ಅನ್ಕೊಂಡು ಇವನ್ನೇ ಮದುವೆ ಆಗೋದು ಅನ್ಕೊಂತಿತ್ತಾನಪ್ಪ ಇವಮ್ಮ, ನಂಗೆ ಗೊತ್ತಿಲ್ಲ. ಬಟ್ ಲೇಖ ಅವರಪ್ಪ ಗಂಡ್ ನೋಡ್ತಾವ್ರೆ, ಮಗಳಿಗೆ ಬೇಗ ಮದ್ವೆ ಮಾಡ್ಬಿಡೋಣ ಅಂತ. ಲೇಖ ಎಲ್ಲ ಹುಡುಗರ್ನ ರಿಜೆಕ್ಟ್ ಮಾಡ್ತಾರೆ. ಅವ್ರ ಅಪ್ಪಂಗೆ ಹೇಳ್ತಾರೆ, ನನ್ನ ಡ್ರೀಮ್ ಬಾಯ್ ನಾನು ಮುಂದೆ ಬರೋವರೆಗೂ ನಾನು ಯಾರನ್ನು ಮದುವೆ ಆಗೋದಿಲ್ಲ ಅಂತ. ಸೊ ಅವರಪ್ಪ ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡ್ತಾರೆ, ಇನ್ 30 ದಿನ ಐತೆ, ನಿನ್ ಡ್ರೀಮ್ ಬಾಯ್ನ ಕರ್ಕೊಂಬಂದ್ ನಾನು ಎದುರಿಗೆ ನಿಲ್ಲಿಸ್ಲಿಲ್ಲ ಅಂದ್ರೆ ಬೇರೆ ಜೊತೆ ಮದ್ವೆ ಮಾಡಿಸ್ಬಿಡ್ತೀನಿ ಅಂತ. ಅವತ್ತಿಂದ ಲೇಖ ಮತ್ತೆ ಅವಳ ಫ್ರೆಂಡ್ ಇಬ್ರು ಸೇರ್ಕೊಂಡು ಡ್ರೀಮ್ ಬಾಯ್ನ ಹುಡ್ಕ್ಲಿಕ್ಕೆ ಶುರು ಮಾಡ್ತಾರೆ. ಇವ್ರಿಗೆ ಹೈದರಾಬಾದ್ನ ಚಾರ್ಮಿನಾರ್ ಹತ್ರ ಒಬ್ಬ ಹುಡುಗ ಬ್ಲಾಕ್ ಹುಡ್ಡಿ ಹಾಕೊಂಡು ಹೋಗ್ತಿರೋದು ಕಾಣುತ್ತೆ. ಸೊ ಇವನೇ ನನ್ನ ಡ್ರೀಮ್ ಬಾಯ್ ತರ ಅವನೇ ಅಂತ ಅವನ ಹಿಂದೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ ಇವಮ್ಮ. ಬಟ್ ಆತ ಮಿಸ್ ಆಗ್ಬಿಡ್ತಾರೆ. ಈಗ ಫ್ರೆಂಡ್ ಗಳಿಬ್ರು ಸೇರ್ಕೊಂಡು ಆ ಬ್ಲಾಕ್ ಹುಡಿಯನ್ನ ಹುಡುಕ್ತಿದ್ದಾರೆ. ನೆಕ್ಸ್ಟ್ ಸೀನ್ ನಲ್ಲಿ ನ್ಯೂರಾ ಅನ್ನುವ ಹಾಸ್ಪಿಟಲ್ಗೆ ಒಂದಷ್ಟು ಕಳ್ಳರುಗಳು ಬಂದಿದ್ದಾರೆ. ಇವ್ರ ಲಾಜಿಕ್ ಏನು ಅಂದ್ರೆ ಬ್ಯಾಂಕ್ ಎಲ್ಲ ಡಿಜಿಟಲೈಸ್ ಆಗ್ಬಿಟ್ಟಿದೆ, ಸೊ ನಮ್ಗೆ ಜಾಸ್ತಿ ದುಡ್ಡು ಹಾಸ್ಪಿಟಲ್ಸ್ ನಲ್ಲಿ ಸಿಗತ್ತೆ ಅಂತ. ಸೊ ಕಳ್ಳರುಗಳು ಲಾಜಿಕ್ ಯೂಸ್ ಮಾಡ್ಲಿಕ್ಕೆ ಶುರು ಮಾಡೋರೆ. ಈಗ ಲೇಖಾ ಮತ್ತೆ ಅವಳ ಫ್ರೆಂಡ್ ಯಾವನೋ ಒಬ್ಬ ಬ್ಲಾಕ್ ಹುಡಿ ಹಾಕೊಂಡಿರುವ ವ್ಯಕ್ತಿಯನ್ನ ಫಾಲೋ ಮಾಡ್ಕೊಂಡು ಇದೇ ಹಾಸ್ಪಿಟಲ್ ಬಂದವ್ರೆ. ಈ ಕಳ್ಳರುಗಳು ಕೂಡ ಬ್ಲಾಕ್ ಹುಡಿನೇ ಹಾಕೊಂಡವ್ರೆ. ಆ ಕಳ್ಳನ್ನೇ ಡ್ರೀಮ್ ಬಾಯ್ ಅನ್ಕೊಂಡಿರ್ತಾರೆ. ಆಗ ಕಳ್ಳ ಮುಖಕ್ಕೆ ಮಾಸ್ಕ್ ಹಾಕೊಂಡು ಗನ್ನ ಹೊರಗೆ ತೆಗೆದು ಎಲ್ರಿಗೂ ಹೆದರ್ಸ್ಲಿಕ್ಕೆ ಶುರು ಮಾಡ್ತಾನೆ. 10 ನಿಮಿಷ ಟೈಮ್ ಕೊಡಿ, ನಾವೆಲ್ಲ ಲೂಟಿ ಮಾಡ್ಕೊಂಡು ಹೋಗ್ತೀವಿ, ಯಾರಾದ್ರೂ ಬಾಲ ಬಿಚ್ಚಿದ್ರೆ ಬಾಲನ ಕತ್ತರಿಸ್ಬಿಡ್ತೀವಿ, ಕತ್ತರ್ಸ ಕತ್ರಿ ತಂದಿಲ್ಲ ಗನ್ ತಗೊಂಡು ಶೂಟ್ ಮಾಡ್ಬಿಡ್ತೀವಿ ಅಂತ ಇಷ್ಟು ಹೇಳಿ ಹಾಸ್ಪಿಟಲ್ ನ ಲೂಟ್ ಮಾಡ್ತಾವ್ರೆ. ಅಷ್ಟರಲ್ಲಿ ನಮ್ ಹೀರೋ ಎಂಟ್ರಿ ಆಗತ್ತೆ. ಮಾಸ್ಕ್ ಹಾಕೊಂಡು ಅವ್ರು ಕೂಡ ಕಳ್ಳರು ಮಾಸ್ಕ್ ಹಾಕೊಂಡು ಕಳ್ಳರುಗಳಿಗೆಲ್ಲ ಹೊಡೆಯೋಕ್ ಶುರು ಮಾಡ್ತಾರೆ. ಅಂಡ್ ಹಾಸ್ಪಿಟಲ್ ನ ರಕ್ಷಣೆ ಮಾಡ್ತಿದ್ದಾರೆ. ಬಟ್ ಪೊಲೀಸರು ಬರೋ ಅಷ್ಟರಲ್ಲಿ ನಮ್ಮ ಹೀರೋ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಲೇಖಾಗೆ ಹೀರೋನ ಮುಖ ದರ್ಶನ ಈಗ್ಲೂ ಆಗೋದಿಲ್ಲ. ಬೈ the way hero ಕೂಡ ಬ್ಲಾಕ್ ಹುಡಿನೇ ಹಾಕೊಂಡವ್ರೆ. ಸರಿ, ಅವತ್ತಿನಿಂದ ಮತ್ತೆ ಡ್ರೀಮ್ ಬಾಯ್ನ ಹುಡುಕ್ತಾನೆ ಇದ್ದಾರೆ. 29 ದಿನ ಆಗಿದೆ, ಇವತ್ತು 30ನೇ ದಿನ. 30ನೇ ದಿನ ಇವರಿಗೆ ಒಂದು ಸಣ್ಣ ಕ್ಲೂ ಸಿಗುತ್ತೆ. ಯಾವುದೋ ಒಂದು ಫೋಟೋದಲ್ಲಿ ಡ್ರೀಮ್ ಬಾಯ್ನ ಮುಖದರ್ಶನ ಆಗ್ಬಿಡುತ್ತೆ. ಹೀರೋ ಹೆಸರು ಆರ್ಯ. ಆಶ್ಚರ್ಯಕರ ಸಂಗತಿ ಅಂದ್ರೆ ಈ ಆರ್ಯ ಕೂಡ ಲೇಖ ಅವರ ಮನೆಯ ಪಕ್ಕನೆ ವಾಸಿಸ್ಲಿಕ್ಕೆ ಶುರು ಮಾಡಿದ್ದಾರೆ ಅವತ್ತಿನ ಬೆಳಗ್ಗೆಯಿಂದ. ಲೇಖ ಬಾಯ್ಗೆ ಲಡ್ಡು ಬಂದ್ಬಿತ್ತು. ಬಟ್ ಈ ಆರ್ಯೊಂದು ಮತ್ತೊಂದು ಸ್ಟೋರಿ. ಈತ ಸಾಮಾನ್ಯ ವ್ಯಕ್ತಿ ಅಲ್ಲ, ದಿನಾಗ್ಲೂ ಎಷ್ಟೊಂದು ಹುಡುಗಿಯರನ್ನ ಫಾಲೋ ಮಾಡ್ತಿರ್ತಾರೆ. ಅಂಡ್ ಇವರ ಮನೆಯಲ್ಲಿ ಕೂಡ ಎಷ್ಟೊಂದು ಹುಡುಗಿಯರ ಫೋಟೋ ಇದೆ. ಇವಯ್ಯ ಯಾಕೆ ಹಿಂಗ್ ಮಾಡ್ತಿದೆ ನಮಗ್ ಗೊತ್ತಿಲ್ಲ. ಇದಾದ್ಮೇಲೆ ವೈಜಾಗ್ನ ನಮ್ಗೆ ತೋರಿಸ್ತಾರೆ. ಅಲ್ಲಿ ಕೂಡ ಆರ್ಯ ತರನೇ ಮತ್ತೊಬ್ಬ ವ್ಯಕ್ತಿ ಅವರೇ. ಅವ್ರ ಹೆಸರು ಜೆ ಅಂತ. ಅವರು ಅನನ್ಯ ಅನ್ನೋ ಒಂದು ಹುಡುಗಿಯನ್ನ ನೋಡ್ತಾರೆ. ಇವರಿಬ್ರು ಮೆಡಿಕಲ್ ಸ್ಟೂಡೆಂಟ್ಗಳು. ಅನನ್ಯ ನೋಡಿದ ತಕ್ಷಣ ಇವ್ರಿಗೆ ಲವ್ ಅಟ್ ಫಸ್ಟ್ ಸೈಟ್. ಇವ್ರು ಲವ್ ಮಾಡ್ತಾರೆ, ಅದಕ್ಕೆ ಲವ್ ಅಟ್ ಫಸ್ಟ್ ಸೈಟ್ ಆಗಿದೆ. ಅರೇಂಜ್ ಮ್ಯಾರೇಜ್ ಆಗಿದ್ರೆ ಲವ್ ಅಟ್ 30-40 ಸೈಟ್ ಆಗಿರೋದು. ಎನಿವೆ, ಒಂದ್ಸಲ ಅನನ್ಯ ಯಾವುದೋ ಒಂದು ಹಳ್ಳಿಲಿ ಹೋಗಿರ್ತಾರೆ. ಅಲ್ಲಿ ಪ್ರೆಗ್ನೆಂಟ್ ಮಹಿಳೆಯರನ್ನ ನೋಡ್ತಾರೆ. ಆದ್ರೆ ಒಂದು ಹಾಸ್ಪಿಟಲ್ ಕೂಡ ಇರೋದಿಲ್ಲ. ಇಲ್ಲಿ ಒಂದು ಕ್ಯಾಂಪ್ ಅನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅನನ್ಯ ಅಂದ್ಕೊಂಡು ಹೋಗ್ತಾರೆ ಅಲ್ಲಿಂದ. ಈ ಕಡೆ ಲೇಖ ತನ್ನ ಮನೆಯಲ್ಲಿ ಹೇಳ್ತಾರೆ, ಡ್ರೀಮ್ ಬಾಯ್ ಸಿಕ್ಬಿಟ್ಟವನೇ, ನಮ್ಮ ಮನೆ ಪಕ್ಕನೇ ಅವನೇ ಅಂತ. ಅಂಡ್ ಅವ್ರ ಅಜ್ಜಿಗೆ ಹೇಳ್ತಾರೆ, ಆದಷ್ಟು ಬೇಗ ಅವನ ಹತ್ರ ಹೋಗಿ ನನ್ನ ಮದುವೆ ಪ್ರಸ್ತಾಪ ಮಾಡು ಅಂತ. ಅವ್ರ ಅಜ್ಜಿ ಆರ್ಯ ಮನೆಗೆ ಹೋಗ್ತಾರೆ. ಬಟ್ ಆರ್ಯ ಜೊತೆಗೆ ಇನ್ನೊಬ್ಬ ಫ್ರೆಂಡ್ ಕೂಡ ಇದ್ದಾನೆ. ಅವ್ರ ಅಜ್ಜಿ ಕನ್ಫ್ಯೂಸ್ ಮಾಡ್ಕೊಬಿಡ್ತಾರೆ, ಈ ವಯ್ಯನೇ ಆರ್ಯ ಅಂತ ಹೇಳ್ತಾರೆ. ನನ್ನ ಮೊಮ್ಮಗಳಿಗೆ ನಿನ್ನ ಮೇಲೆ ಕನ್ಸಲ್ಲೇ ಲವ್ ಆಗೋಗೈತಂದಪ್ಪ, ಬೇಗ ಮದುವೆ ಆಗ್ಲಿಕ್ಕೆ ಒಪ್ಪಿಗೆ ಕೊಡು ಅಂತ. ಆ ವ್ಯಕ್ತಿ ಲೇಖ ಅದು ಫೋಟೋ ನೋಡ್ಬಿಟ್ಟು ಟಕ್ ಅಂತ ಒಪ್ಪಿಗೆ ಕೊಟ್ಬಿಡ್ತಾರೆ, ಒಳ್ಳೆ ಹುಡುಗಿ ಚೆನ್ನಾಗೋಳೆ ಅಂತ. ಅಂಡ್ ನೆಕ್ಸ್ಟ್ ಡೇ ಆ ವ್ಯಕ್ತಿ ಹೆಣ್ಣು ನೋಡೋ ಶಾಸ್ತ್ರಕ್ಕೂ ಬಂದ್ಬಿಡ್ತಾರೆ. ಲೇಖ ನೋಡಿದ ತಕ್ಷಣ ಅವ್ರ ಅಜ್ಜಿಗೆ ಬೈಯೋಕ್ ಶುರು ಮಾಡ್ತಾರೆ, ಯಾವನೋ ಜೋಕರ್ ಕರ್ಕೊಂಡ್ ಬಂದಿದ್ಯಲ್ಲ ನೀನು, ಆರ್ಯನ್ ಕರ್ಕೊಂಬ ಅಂದ್ರೆ ಅಂತ. ಅಷ್ಟರಲ್ಲಿ ಫ್ರೆಂಡ್ ಯಾಕೆ ಈ ವಮನ್ ಮನೆಗೆ ಹೋಗೋನೆ ಅಂತ ಆರ್ಯ ಕೂಡ ವಮನ್ ಮನೆಗೆ ಬರ್ಲಿಕ್ಕೆ ಶುರು ಮಾಡ್ತಾನೆ. ಆ ವ್ಯಕ್ತಿಯನ್ನ ನೋಡಿ ಆರ್ಯ, I mean ಲೇಖ ಮನೆಯಲ್ಲಿ ಕೆಲಸ ಮಾಡುವ ವ್ಯಕ್ತಿ ಹೆದರ್ಕೊಂತಿರ್ತಾರೆ. ಬಟ್ ಆರ್ಯ ಮನೆ ಒಳಗಡೆ ಬಂದ್ಬಿಡ್ತಾರೆ. ಲೇಖಾಗೆ ಗೊತ್ತಾಗುತ್ತೆ ಇವನೇ ಕನ್ಸಲ್ ಬರ್ತಿದ್ದವನು ಅಂತ. ಅಂಡ್ ಲೇಖಾರ ಫ್ಯಾಮಿಲಿ ಪ್ರಪೋಸ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ, ನನ್ನ ಮಗಳಿಗೆ ನಿಮ್ಮ ಮೇಲೆ ಕನ್ಸಲೆಲ್ಲ ಹೋಗ್ಬಿಟ್ಟೈತಂತೆ, ಮದುವೆ ಆಗ್ಲಿಕ್ಕೆ ರೆಡಿ ಆಗಪ್ಪ ಪ್ಲೀಸ್ ಪ್ಲೀಸ್ ಅಂತ. ಆರ್ಯ ಹೇಳ್ತಾರೆ, ಇಲ್ಲ ಚಾನ್ಸೇ ಇಲ್ಲ, ನೋ ವೇ, ನಾನು ಮದುವೆ ಆಗ್ಲಿಕ್ಕೆ ರೆಡಿ ಇಲ್ಲ, ಅದಂಗೆ ಇಷ್ಟು ಬೇಗ ಮದುವೆಗೆ ಒಪ್ಪಿಗೆ ಕೊಟ್ಬಿಡ್ಲಿ ಅಂತ. ನೆಕ್ಸ್ಟ್ ಸೀನಲ್ಲಿ ನಮಗೆ ಡಾಕ್ಟರ್ ಇಂದ್ರ ಅವರನ್ನ ತೋರಿಸ್ತಾರೆ. ಇವರು ವರ್ಲ್ಡ್ ಅಲ್ಲೆಲ್ಲ ಫೇಮಸ್ ಡಾಕ್ಟರ್, ಬ್ರೈನ್ ಬಗ್ಗೆ ಏನೋ ರಿಸರ್ಚ್ ಮಾಡ್ತಿರ್ತಾರೆ. ಈ ರಿಸರ್ಚ್ ನಿಂದ ಇವ್ರಿಗೆ ನೊಬೆಲ್ ನಾಮಿನೇಷನ್ ಕೂಡ ದಕ್ಕಿದೆ. ನೆಕ್ಸ್ಟ್ ಸೀನ್ ನಲ್ಲಿ ನಮ್ಗೆ ಮಮತಾ ಅನ್ನುವ ಹೊಸ ಹುಡುಗಿನ ತೋರಿಸ್ತಾರೆ. ಮಮತಾ ಮತ್ತೆ ಆಕೆಯ ಫ್ರೆಂಡು ಅವರಮ್ಮ ಒಂದು ಶಾಪಿಂಗ್ ಮಾಲ್ ನಲ್ಲಿ ಶಾಪಿಂಗ್ ಮಾಡ್ತಾವ್ರೆ. ಈ ಮಮತಾಳನ್ನ ಫಾಲೋ ಮಾಡ್ಕೊಂಡು ಆರ್ಯ ಹೋಗಿದ್ದಾರೆ. ಶಾಪಿಂಗ್ ಮಾಡ್ತಾ ಮಾಡ್ತಾ ಇದ್ದಕ್ಕಿದ್ದಂತೆ ಮಮತಾ ಕಣ್ಗಳನ್ನ ಊರಾಗ್ಲ ತೆಗಿಯೋಕ್ ಶುರು ಮಾಡ್ತಾರೆ. ಅಂಡ್ ಇವ್ರಿಗೆ ದೆವ್ವ ನಗ್ತಿರುವ ಸೌಂಡ್ ಕೇಳುತ್ತೆ. ಇದ್ದಕ್ಕಿದ್ದಂತೆ ಅಲ್ಲಿಂದ ಜಾಗ ಖಾಲಿ ಮಾಡ್ಬಿಡ್ತಾರೆ. ಮಮತಾಳ ಫ್ರೆಂಡ್ ಆಶ್ಚರ್ಯಭರಿತವಾಗಿ ನೋಡ್ತಿರ್ತಾರೆ, ಇದೇನಾಯ್ತಪ್ಪ ಇವಳಿಗೆ ಅಂತ. ಈಗ ಮಮತಾ ಹೋಗಿ ಬಾತ್ರೂಮ್ ನಲ್ಲಿ ತಲೆಗೆ ದರಿಯಾಗಿ ಕೂತಿದ್ದಾರೆ. ಈಗ ಮಮತಾ ಫ್ರೆಂಡ್ ಅಲ್ಲಿ ಹೋಗಿ ಆಕೆಯನ್ನು ಹೊರಗೆ ಕರ್ತರ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ಈ ಮಮತಾ ವಾಶ್ರೂಮ್ ನಲ್ಲೇ ಮತ್ತೊಂದು ಹುಡುಗಿಯನ್ನ ಕೊಲೆ ಮಾಡ್ಬಿಟ್ಟಿದ್ದಾಳೆ. ನಂತರ ಶಾಪಿಂಗ್ ಮಾಲ್ ನ ಮೇಲ್ಮಹಡಿಯಿಂದ ಕೆಳಗೆ ಬಿದ್ದ್ಬಿಟ್ಟು ಈಕೆ ಕೂಡ ತನ್ನನ್ನ ತಾನು ಸಾಯಿಸ್ಕೊಂಡ್ಬಿಡ್ತಾಳೆ. ಇದನ್ನೆಲ್ಲ ಎನ್ಕ್ವೈರಿ ಮಾಡ್ಲಿಕ್ಕೆ ಪೊಲೀಸ್ನವರು ಬರ್ತಾರೆ. ಒಂದಷ್ಟು ಪ್ರಶ್ನೆಗಳನ್ನ ಎಲ್ಲರಿಗೂ ಕೇಳ್ತಾರೆ. ಇದರಲ್ಲಿ ಒಬ್ಬ ಪೊಲೀಸ್ ಆಫೀಸರ್ ಇದ್ದಾರೆ, ಅವರ ಹೆಸರು ಶಿವ ಅಂತ. ಅವರು ಡಾಕ್ಟರ್ ಇಂದ್ರ ಹತ್ರ ಹೋಗ್ತಾರೆ. ಇವ್ರಿಗೆ ಈ ಸಾಯ್ತಿರುವ ಹುಡುಗಿಯರ ಮೆಂಟಲ್ ಕಂಡೀಷನ್ ಬಗ್ಗೆ ತಿಳ್ಕೊಳ್ಬೇಕಿದೆ. ಆ ಕಾರಣದಿಂದ ಇಂದ್ರ ಹತ್ರ ಬಂದವ್ರೆ. ಸ್ವಲ್ಪ ದಿನಗಳ ಮುಂಚೆ ಆರಾಧನಾ ಅನ್ನುವ ಹುಡುಗಿ ಕೂಡ ತನ್ನ ತಂದೆಯನ್ನ ಕೊಲೆ ಮಾಡಿ ತಾನು ಕೂಡ ತನ್ನನ್ನು ತಾನು ಕೊಲೆ ಮಾಡ್ಕೊಂಡ್ಲು. ಈಗ ನೋಡಿದ್ರೆ ಮಮತಿ ಅನ್ನೋಳು ಅದೇ ಕೆಲಸ ಮಾಡೋಳೆ, ಏನಾಗ್ತಿದೆ ಅಂತ ಕೇಳ್ತಾರೆ. ಇಂದ್ರ ಹೇಳ್ತಾರೆ, ನಾನು ಕೇಸ್ಗಳನ್ನ ಸ್ಟಡಿ ಮಾಡ್ಬಿಟ್ಟು ನಿಮ್ಗೆ ಹೇಳ್ತೀನಿ ಅಂತ. ಈ ಕಡೆ ಅನನ್ಯ ಕೂಡ ಜೆ ಓದ್ತಿರುವ ಮೆಡಿಕಲ್ ಕಾಲೇಜ್ ನಲ್ಲೇ ಜಾಯಿನ್ ಆಗ್ತಾರೆ. ಜೆಗೆ ಫುಲ್ಲು ಖುಷಿ ಆಗಿದೆ, ನಮ್ಮ ಅನನ್ಯ ನಮ್ಮ ಕಾಲೇಜ್ಗೆ ಬಂದ್ಲು, ಈಗ ಅವಳನ್ನ ಬುಟ್ಟಿಗೆ ಹಾಕೊಳ್ಬೇಕು ಅಂತ. ಆದ್ರೆ ಅನನ್ಯಗೆ ಬೇರೆ ಕನ್ಸರ್ನ್ ಇದೆ. ಕಾಲೇಜ್ನಲ್ಲಿ ಒಂದಷ್ಟು ವ್ಯಕ್ತಿಗಳು ಗಾಂಜಾ ಮಾರ್ತವ್ರೆ ಕಾಲೇಜ್ನ ಸ್ಟೂಡೆಂಟ್ಸ್ ಗಳಿಗೆ. ಅದನ್ನ ತಡೆಯೋಕೆ ಅನನ್ಯ ಹೋಗ್ತಾರೆ. ಬಟ್ ಆ ರೌಡಿಗಳೆಲ್ಲ ಸೇರ್ಕೊಂಡು ಅನನ್ಯಾಗೆ ಹೊಡೆಯೋಕ್ ಶುರು ಮಾಡ್ತಾರೆ. ಜೆ ಫ್ರೆಂಡು ಜೆಗೆ ವಿಚಾರವನ್ನ ತಿಳಿಸ್ತಾರೆ. ಜೆ ಅವಾಗ ಸೂಪರ್ ಹೀರೋ ತರ ಬಂದು ಎಲ್ಲ ರೌಡಿಗಳಿಗೆ ವಿಚಿತ್ರವಾಗಿ ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ಅನನ್ಯಾಳನ್ನ ಸೇವ್ ಮಾಡ್ತಾರೆ. ಈ ಕಡೆ ಲೇಖ ಆರ್ಯಾನ ಹಿಂದೆ ಬೀಳೋದನ್ನ ನಿಲ್ಸಿಲ್ಲ, ಶತ ಪ್ರಯತ್ನಗಳನ್ನ ಮಾಡ್ಸಿದ್ದಾರೆ. ಬಟ್ ಆರ್ಯ ನಾನ್ ಶಕ್ತಿ ಲೌಂಡ ಅಂತ ತೋರಿಸ್ಕೊಳ್ತಿರ್ತಾರೆ. ಆದ್ರೆ ಇವ್ರ ಶಕ್ತಿ ಎಲ್ಲ ಖಾಲಿ ಆಗ್ಬಿಟ್ಟು ಸ್ವಲ್ಪ ದಿನಗಳ ನಂತರ ಲೇಖ ಅವರ ಲವ್ ನಲ್ಲಿ ಇವ್ರು ಕೂಡ ಬಿದ್ದು ಬಿಡ್ತಾರೆ. ಡ್ರೀಮ್ ಬಾಯ್ ಈಗ ಡ್ರೀಮ್ ನಿಂದ ಹೊರಬಂದು ಅನನ್ಯ ಅವರ ಲೈಫ್ ನಲ್ಲಿ ಬಂದಿದ್ದಾರೆ. ಬೇಸಿಕಲಿ ಲೈಫ್ ಬಾಯ್ ಆಗಿದ್ದಾರೆ. ಓಕೆ ಲೈಫ್ ಬಾಯ್ ಅಂದ್ರೆ ಸೋಪ್ ಆಗ್ಬಿಡುತ್ತೆ. ಬೇಸಿಕಲಿ ಇವರು ಅನನ್ಯ ಅವರ ಡವ್ ಆಗಿದ್ದಾರೆ. ಇವಾಗ ಡವ್ ಅಂದ್ರೂ ಸೋಪು ಅಂತ ಯಾರು ಹೇಳ್ಬೇಡಿ, ಕಥೆಯನ್ನ ಮುಂದುವರ್ಸೋಣ. ಆ ಕಡೆ ಅನನ್ಯ ಅಂಡ್ ಜೈ ಕೂಡ ಲವ್ ಅಲ್ಲಿ ಬೀಳ್ತಾವ್ರೆ. ಜೈ ಈಗ ಹಳ್ಳಿನಲ್ಲಿ ಹೋಗಿ ಜನಗಳ ಸೇವೆ ಮಾಡೋದನ್ನ ನೋಡ್ಬಿಟ್ಟು ಅನನ್ಯ ಬಿದ್ಬಿಟ್ಟವ್ರೆ. ಇಬ್ರಿಗೂ ಲವ್ ಶುರುವಾಗಿದೆ. ಈಗ ಇವರೆಲ್ಲ ಸೇವೆ ಮಾಡ್ತಿರ್ತಾರಲ್ಲ, ಆ ಹಳ್ಳಿನಲ್ಲಿ ದುರ್ಗಿ ಅನ್ನುವ ಒಬ್ಬ ಪ್ರೆಗ್ನೆಂಟ್ ಲೇಡಿ ಇದ್ದಾರೆ. ಒಂದ್ ರಾತ್ರಿ ಇದ್ದಕ್ಕಿದ್ದಂತೆ ಇವರಿಗೆ ಅದೇ ದೆವ್ವ ನಗುವ ಸೌಂಡ್ ಕೇಳತ್ತೆ.
ತಕ್ಷಣ ಒಂದು ಚಾಕು ತಗೊಂಡು ಅವ್ರ ಮನೆಯಲ್ಲಿರುವ ಅತ್ತೆಯ ಕತ್ತನ್ನ ಕತ್ತರಿಸಿ ಮನೆಯಿಂದ ಹೊರಗೆ ಬಂದು ಅವರ ಗಂಡನ ಮುಂದೆ ತನ್ನ ಕತ್ತನ್ನು ತಾನು ಕತ್ತರಿಸ್ಕೊಂಡ್ಬಿಡ್ತಾರೆ ಅಂಡ್ ಗಂಡನ್ನು ಸಾಯಿಸ್ಬಿಡ್ತಾರೆ. ಸೊ ಬೇಸಿಕಲಿ ಇದು ಒಂದು ಪ್ಯಾಟರ್ನ್. ಹುಡುಗಿಯರಿಗೆ ದೆವ್ವಗಳು ನಗ್ತಿರುವ ಸೌಂಡ್ ಕೇಳತ್ತೆ, ನಂತರ ಹತ್ರ ಇರೋರನ್ನ ಸಾಯಿಸ್ಬಿಟ್ಟು ಅವರನ್ನು ಅವ್ರು ಸಾಯಿಸ್ಕೊಂಡ್ಬಿಡ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಲೇಖಾ ಮನೆಯಲ್ಲಿ ಕೆಲಸ ಮಾಡುವ ಮಾಲಿ ಲೇಖಾ ಅವ್ರ ಅಪ್ಪನ ಹತ್ರ ಹೋಗಿದ್ರೆ, ಸಾರ್ ಸಾರ್ ಈ ಆರ್ಯ ಸಿಕ್ಕಾಪಟ್ಟೆ ಡೇಂಜರ್ ಸಾರ್, ಒಂದಾನೊಂದು ಕಾಲದಲ್ಲಿ ಆತ ತನ್ನ ಗರ್ಲ್ ಫ್ರೆಂಡ್ ಅನ್ನ ಕೈಯಾರೆ ಸಾಯಿಸ್ಬಿಟ್ಟಿದ್ದ ಸಾರ್ ಅಂತ ಹೇಳ್ತಾರೆ. ಲೇಖಾ ಮನೆಯವ್ರಿಗೆಲ್ಲ ಶಾಕು. ನೆಕ್ಸ್ಟ್ ಸೀನ್ ನಲ್ಲಿ ಆರ್ಯ ಲೇಖಾಳ ಫ್ರೆಂಡ್ ಹರ್ಷಿತಾನ ಫಾಲೋ ಮಾಡ್ತಾರೆ. ರೋಡ್ ಮಧ್ಯೆ ಹೋಗ್ತಿರುವಾಗ ಹರ್ಷಿತಾದು ವೆಹಿಕಲ್ ಕೆಟ್ಟೋಗ್ಬಿಡತ್ತೆ. ಅವ್ರ ಹಿಂದೆನೆ ಆರ್ಯ ಕೂಡ ಗಾಡಿಯನ್ನ ನಿಲ್ಲಿಸ್ತಾರೆ. ಆಗ ಒಂದಷ್ಟು ಗೂಂಡಾಗಳು ಆರ್ಯ ಹತ್ರ ಬರ್ತಾರೆ. ಯಾಕ್ಲಾ ಹುಡ್ಗಿನ್ ಫಾಲೋ ಮಾಡ್ತಿದ್ಯಾ, ಫಾಲೋ ಮಾಡ್ಬೇಡ ಅಂತ ಆವಾಜ್ ಹಾಕ್ತಾರೆ. ಅಲ್ಲಿ ಕೂಡ ಒಂದ್ ದೊಡ್ಡ ಫೈಟ್ ನಡೆಯುತ್ತೆ. ಎನಿವೇ ಇದಾದ ಮೇಲೆ ಹರ್ಷಿತಾ ತನ್ನ ಅಪಾರ್ಟ್ಮೆಂಟ್ ಹತ್ರ ಹೋಗ್ತಾರೆ. ಈಗ ಹರ್ಷಿತಾಗೂ ದೆವ್ವ ನಗ್ತಿರುವ ಸೌಂಡ್ ಕೇಳ್ತಿದೆ. ಹರ್ಷಿತಾ ತಿಕ್ ತಿಕ್ಲ್ ತರ ಆಡ್ತಾವಳೆ. ಅಷ್ಟರಲ್ಲಿ ಅವ್ರ ಅಪ್ಪ ಅಮ್ಮ ಇನ್ನೂ ಬಂದಿಲ್ಲ ನನ್ನ ಮಗಳು ಮನೆಗೆ ಅಂತ ಪೊಲೀಸರಿಗೆ ವಿಚಾರವನ್ನ ತಿಳಿಸ್ತಾರೆ. ಪೊಲೀಸ್ನವರು ಅಲ್ಲಿಗೆ ಬಂದವ್ರೆ. ಅದೇ ಸಮಯಕ್ಕೆ ಹರ್ಷಿತಾ ಕೂಡ ಮನೆ ಅಪಾರ್ಟ್ಮೆಂಟ್ ಹತ್ರಕ್ಕೆ ಬಂದಾಗ ಎಲ್ಲರೂ ಖುಷಿ ಆಗ್ತಾರೆ. ಬಟ್ ಹರ್ಷಿತಾ ವಿಚಿತ್ರವಾಗಿ ಆಡ್ತಿರೋದನ್ನ ನೋಡಿ ಏನಾಯ್ತಮ್ಮಿ ನಿಂಗೆ ಅಂತ ಕೇಳ್ತಾವ್ರೆ. ಎನಿವೆ ಅಲ್ಲಿಂದ ಮನೆಗೆ ಲಿಫ್ಟ್ ನಲ್ಲಿ ಹೋಗ್ತಿರುವಾಗ ಹರ್ಷಿತಾ ಅವ್ರ ಅಪ್ಪ ಅಮ್ಮನ್ನ ಸಾಯಿಸ್ಬಿಟ್ಟು ತಾನ್ ಕೂಡ ಚುಚ್ಕೊಂಡು ಸತ್ತೋಗ್ಬಿಡ್ತಾರೆ. ಬೈದವೆ ಅಲ್ಲಿ ಲೇಖಾ ಕೂಡ ಇರ್ತಾರೆ. ಲೇಖಾ ಫುಲ್ ಶಾಕ್ ನಲ್ಲಿ ಇದ್ದಾರೆ. ಆರ್ಯ ನಂತರ ಅಲ್ಲಿಗೆ ಬರ್ತಾರೆ. ಲೇಖಾ ಆರ್ಯರನ್ನ ತಬ್ಕೊಂಡು ನನ್ನ ಫ್ರೆಂಡು ನನ್ನ ಕಣ್ಮುಂದೆ ಹಿಂಗ ಆಗೋದ್ಲು ಅಂತ ಅಳ್ಲಿಕ್ಕೆ ಶುರು ಮಾಡ್ತಾರೆ. ಅದೇ ಸಮಯಕ್ಕೆ ಲೇಖಾ ಅವರ ಅಪ್ಪ ಅಲ್ಲಿಗೆ ಬರ್ತಾರೆ. ಈ ಆರ್ಯ ಸರಿ ಇಲ್ಲ, ಅವನ ಹಳೆ ಗರ್ಲ್ ಫ್ರೆಂಡ್ ನ ಸಾಯಿಸ್ಬಿಟ್ಟಿದ್ನಂತೆ ಅಂತ ಹೇಳ್ತಾರೆ ಲೇಖಂಗೆ. ಅದಲ್ಲದೆ ತಮ್ಮ ಜೊತೆಗೆ ಎಷ್ಟೊಂದು ಸಾಕ್ಷಿಗಳನ್ನು ತಂದಿದ್ದಾರೆ ಲೇಖಾ ಅವರಪ್ಪ. ಇಲ್ಲಿ ನೋಡಮ್ಮಿ, ಎಷ್ಟೊಂದು ಫೋಟೋಗಳವೆ, ಹುಡುಗಿರ್ ಫೋಟೋ ನನ್ನ ಹತ್ರ, ಈ ಹುಡುಗಿರ್ನೆಲ್ಲ ಇವನೇ ಸಾಯಿಸಿದ್ದು, ಇವನ ಹೆಸರು ಆರ್ಯ ಅಲ್ಲ ಜೆ ಅಂತ ಇವನ ರಿಯಲ್ ನಾಮಧೇಯ ಅಂತ ಹೇಳ್ತಾರೆ. ಲೇಖಾಗೆ ಶಾಕ್ ಆಗತ್ತೆ. ಸೊ ಕೇಳಲಿಕ್ಕೆ ಶುರು ಮಾಡ್ತಾರೆ ಆರ್ಯನ, ನಿನ್ನ ಹೆಸರು ಜೇನ, ನೀನ್ ಇಷ್ಟೊಂದು ಹುಡುಗಿಯರನ್ನ ಕೊಲೆ ಮಾಡ್ದ ಅಂತ. ಕಳ್ಳು ಹೋಗ್ಬಿಟ್ಟು ನೀನೇನಪ್ಪ ಈ ಕಳ್ತನ? ಬಟ್ ಆರ್ಯ ಮಾತ್ರ ಇಲ್ಲೊಂದು ಕತೆ ಹೇಳಲಿಕ್ಕೆ ಶುರು ಮಾಡ್ತಾರೆ. ನನ್ನ ಹೆಸರು ಆರ್ಯ ಅಲ್ಲ, ಆರ್ಯ ಜಯದೇವ್ ಅಂತ. ಹೌದು, ನಾನು ವೈಜಾಗ್ ನಲ್ಲಿದ್ದೆ, ನನ್ಗೆ ಅನನ್ಯ ಅಂತ ಒಬ್ಳು ಗರ್ಲ್ ಫ್ರೆಂಡ್ ಇದ್ಲು. ಬಟ್ ಈಗ ನನ್ನ ಅನನ್ಯ ಬದುಕಿಲ್ಲ, ಸತ್ತೋಗ್ಬಿಟ್ಟಿದ್ದಾಳೆ ಅಂತ ಹೇಳಿ ಲೇಖಾಳನ್ನ ಒಂದು ರೂಮ್ಗೆ ಕರ್ಕೊಂಡೋಗಿ ಹಳೆ ಕಥೆಯನ್ನ ಶುರು ಹಚ್ಕೊಳ್ತಾರೆ. ಸೊ ಅವತ್ತಿನಿಂದ ಪ್ಯಾರಲಲ್ ಆಗಿ ನಮ್ಗೆ ತೋರಿಸ್ತಿದ್ರಲ್ಲ ಜೆ ಅಂಡ್ ಅನನ್ಯ ಅದು ಲವ್ ಸ್ಟೋರಿ, ಅದು ಈ ಆರ್ಯರವರ ಫ್ಲಾಶ್ ಬ್ಯಾಕ್ ಸ್ಟೋರಿ. ಎಲ್ಲಾ ಸ್ಟೋರಿನ ಹೇಳ್ತಾರೆ, ನಾವು ಹೇಗೆ ಭೇಟಿ ಆದ್ವಿ ಎಟ್ಸೆಟ್ರಾ ಎಟ್ಸೆಟ್ರಾ. ಒಂದಿನ ಹೀಗೆ ಆರ್ಯ ಅಂಡ್ ಅನನ್ಯ ಇಬ್ರು ಗಾಡಿನಲ್ಲಿ ಓಡಾಡ್ಲಿಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ಒಂದು ಹೋಟೆಲ್ ನಲ್ಲಿರುತ್ತೆ, ಅಲ್ಲಿ ನಿಲ್ಲಿಸ್ತಾರೆ. ಪೇಪರ್ ಓದ್ತಿರ್ಬೇಕಾದ್ರೆ ಅನನ್ಯಾಗ ಒಂದು ಶಾಕ್ ಇದೆ, ತನ್ನ ಫ್ರೆಂಡು ಒಬ್ಳು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ಬಿಟ್ಟಿದ್ದಾಳೆ ಅಂತ. ಇದನ್ನ ಆರ್ಯಾಗೆ ತೋರಿಸ್ಲಿಕ್ಕೆ ಶುರು ಮಾಡ್ತಾರೆ ಅನನ್ಯ. ಅಷ್ಟರಲ್ಲಿ ಯಾವುದೋ ಒಂದು ಲಾರಿ ಬಂದ್ಬಿಟ್ಟು ಅನನ್ಯಾಗೆ ಗುದ್ದು ಬಿಡುತ್ತೆ. ತಕ್ಷಣ ಆರ್ಯ ಆಕೆಯನ್ನ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಟ್ರೀಟ್ಮೆಂಟ್ ಆದ ನಂತರ ಗೊತ್ತಾಗತ್ತೆ ಅನನ್ಯ ಡೇಂಜರ್ ನಿಂದ ಹೊರ ಬಂದಿದ್ದಾರೆ ಅಂತ. ಬಟ್ ಸ್ವಲ್ಪ ಹೊತ್ತಿನ ನಂತರ ಅನನ್ಯ ಕೂಡ ವಿಚಿತ್ರವಾಗಿ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಇವರಿಗೆ ಕೂಡ ಕಿವಿಯಲ್ಲಿ ಏನೇನೋ ಸೌಂಡ್ಗಳು ಕೇಳ್ತಿದೆ. ಪಕ್ಕದಲ್ಲಿರುವ ಒಂದು ಸಿರಿಂಜ್ ತಗೊಂಡು ಆರ್ಯ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಲ್ಲಿಂದ ಹೊರಗಡೆ ಬಂದು ಹಾಸ್ಪಿಟಲ್ ನ ಮೇಲೆ ಹತ್ತಿ ಕೆಳಗೆ ಜಂಪ್ ಮಾಡ್ಬಿಡ್ತಾರೆ. ಅಂಡ್ ಅವ್ರು ಕೂಡ ಸತ್ತೋಗ್ಬಿಡ್ತಾರೆ. ಬೇಸಿಕಲಿ ಆರ್ಯ ಕಣ್ಣು ಮುಂದೆನೆ ಅವಳು ಜಂಪ್ ಮಾಡಿ ಸತ್ತೋದ್ಲು. ಆದ್ರೆ ಅದನ್ನೆಲ್ಲ ನೋಡ್ದವ್ರು ತಿಳ್ಕೊಂಡ್ರು ಈ ಆರ್ಯನೇ ಅವಳನ್ನ ಸಾಯಿಸ್ಬಿಟ್ಟ ನೂಕ್ಬಿಟ್ಟು ಅಂತ. ಪೊಲೀಸ್ನವ್ರು ಕೂಡ ಆರ್ಯನ ಅರೆಸ್ಟ್ ಮಾಡಿದ್ರು. ಚೆನ್ನಾಗಿ ಹೊಡೆದ್ರು, ಒಪ್ಕೋ ನೀನೇ ತಾನೇ ಸಾಯಿಸಿದ್ದು ಅಂತ. ಬಟ್ ಆರ್ಯ ಒಪ್ಕೊಳ್ಳೋದಿಲ್ಲ. ಅಂಡ್ ಆರ್ಯನ ಫ್ರೆಂಡ್ ಅಷ್ಟರಲ್ಲಿ ಬೇಲ್ಗೆ ಅರೇಂಜ್ ಮಾಡಿದ್ರು. ಈತ ಬಿಡುಗಡೆ ಆಗೋ ಅಷ್ಟರಲ್ಲಿ ಅನನ್ಯಾಳ ಸಂಸ್ಕಾರ ಆಗೋಗಿತ್ತು. ಅವಳ ಮುಖವನ್ನ ಕಡೆಯ ಬಾರಿಗೆ ನೋಡ್ಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ ಇವರಿಗೆ. ಆರ್ಯಾಗೆ ತಲೆ ಕೆಟ್ಟೋಗುತ್ತೆ. ಇದ್ದಕ್ಕಿದ್ದಂತೆ ಅನನ್ಯಾಗೆ ಏನಾಯ್ತು ಅಂತ ಅವತ್ತಿನ ಇನ್ಸಿಡೆಂಟ್ ಗಳನ್ನ ನೆನಪು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಗೊತ್ತಾಗುತ್ತೆ ಅನನ್ಯ ನನ್ಗೇನೋ ತೋರ್ಸ್ಲಿಕ್ಕೆ ಬರ್ತಿದ್ಲು ನ್ಯೂಸ್ ಪೇಪರ್ ನಲ್ಲಿ ಅಂತ. ನಂತರ ಗೊತ್ತಾಗುತ್ತೆ ಈ ನ್ಯೂಸ್ ಪೇಪರ್ ನಲ್ಲಿ ಒಂದು ಆರ್ಟಿಕಲ್ ಇದೆ ಅನನ್ಯಾಳ ಫ್ರೆಂಡ್ ಸತ್ತೋಗಿರುವ ಬಗ್ಗೆ. ಅನನ್ಯಾಳ ಫ್ರೆಂಡ್ ಕೂಡ ಇದೇ ರೀತಿ ಸತ್ಲು ಅಂತ ಗೊತ್ತಾಗತ್ತೆ. ಅಂಡ್ ಅವಳು ಕೂಡ ಸಾಯೋಕೆ ಮುಂಚೆ ಆ ಹಳ್ಳಿ ಇದೆಯಲ್ಲ ಅಲ್ಲಿ ಕ್ಯಾಂಪ್ ಮಾಡ್ಲಿಕ್ಕೆ ಹೋಗಿದ್ಲು ಅನನ್ಯ ಜೊತೆ ಅಂತಲೂ ಗೊತ್ತಾಗತ್ತೆ. ಆರ್ಯ ಊರಿನೊಳಗೆ ಹೋಗಿ ವಿಚಾರಣೆ ಮಾಡಿದಾಗ ಊರ್ನವ್ರು ಹೇಳ್ತಾರೆ ಈ ಊರಿನಲ್ಲಿ ಒಂದು ಪ್ರೆಗ್ನೆಂಟ್ ಲೇಡಿ ಇದ್ಲು, ಅವಳು ಕೂಡ ಹಿಂಗೆ ಸತ್ಲು, ಇವೆಲ್ಲ ನಾನು ಸೌಂಡ್ ಕೇಳ್ತಿದ್ದ ನಂತರ ಮನೆಯವರನ್ನ ಸಾಯಿಸ್ಬಿಟ್ಟು ಅವಳು ಸತ್ತೋಗ್ಬಿಟ್ಲು ಅಂತ. ಅಂಡ್ ಇದೆಲ್ಲ ಭೂತ ಪ್ರೇತಗಳಿಂದ ಆಗ್ತಿದೆ ಅಂತಲೂ ಹೇಳ್ತಾರೆ ಊರಿನವರು. ಬಟ್ ಆರ್ಯ ಇದನ್ನೆಲ್ಲ ನಂಬೋದಿಲ್ಲ. ಏನಕ್ಕಾಗ್ತಿದೆ ಅಂತ ಒಂದಷ್ಟು ಸಾಕ್ಷಿಗಳನ್ನು ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ಒಂದಷ್ಟು ಸಾಕ್ಷಿಗಳು ಸಿಗ್ತವೆ. ಊರಿನ ಪೊಲೀಸ್ ಆಫೀಸರ್ ಹತ್ರ ಹೋಗಿ ಈ ಸಾಕ್ಷಿಗಳನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಭಾರತದ ಎಷ್ಟೊಂದು ಸಿಟಿಗಳಲ್ಲಿ ಈ ತರ ಹೆಣ್ಣು ಮಕ್ಕಳು ಇದ್ದಕ್ಕಿದ್ದಂತೆ ಆತ್ಮಹತ್ಯೆಯನ್ನ ಮಾಡ್ಕೊಂತಾರೆ, ತಮ್ಮ ಹತ್ರ ಇರೋರನ್ನ ಕೊಲೆ ಮಾಡ್ತಾರೆ, ಇದ್ರ ಬಗ್ಗೆ ಸ್ವಲ್ಪ ವಿಚಾರಣೆ ಮಾಡಿ ಅಂತ ಹೇಳ್ತವ್ರೆ. ಬಟ್ ಆ ಪೊಲೀಸ್ ಅಪ್ಪ ಇವ ಏನ್ ಮಾತನ್ನ ಕೇಳೋದೇ ಇಲ್ಲ. ಬಟ್ ವಾಪಸ್ ಇವನಿಗೆ ಬೇಡಿ ಹಾಕ್ಬಿಟ್ಟು ಹುಡುಗಿರ್ನೆಲ್ಲ ಸ್ಟಾಕ್ ಮಾಡ್ತಿದ್ಯಾ ಹಂಗೆ ಹಿಂಗೆ ಅಂತ ಅರೆಸ್ಟ್ ಮಾಡ್ಬಿಡ್ತಾರೆ. ಆದ್ರೆ ಆರ್ಯ ಅರೆಸ್ಟ್ ಆಗ್ಲಿಕ್ಕೆ ರೆಡಿ ಇಲ್ಲ. ಪೊಲೀಸ್ ಅವ್ರು ಗನ್ ತಗೊಂಡು ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾರೆ. ಬಟ್ ಆರ್ಯ ತನಿಖೆಯನ್ನ ಮುಂದುವರಿಸ್ತಾರೆ. ಇವರಿಗೆ ತಮ್ಮ ಸೀನಿಯರ್ ಡಾಕ್ಟರ್ ಇಂದ ಒಂದು ಇನ್ಸಿಡೆಂಟ್ ತಿಳಿಯುತ್ತೆ. ಅನನ್ಯ ಅಂಡ್ ಫ್ರೆಂಡ್ಸ್ ಒಂದು ದಿನ ಹಳ್ಳಿಯಲ್ಲಿ ಕ್ಯಾಂಪ್ಗೆ ಹೋಗಿದ್ರು. ಅಲ್ಲಿ ಅನನ್ಯಾಗೆ ಗೊತ್ತಾಗುತ್ತೆ ಒಂದು ಆಂಟಿ ಸೈಕೋಟಿಕ್ ಮಾತ್ರೆಯನ್ನ ಪ್ರೆಗ್ನೆಂಟ್ ಲೇಡಿಗೆ ಕೊಡ್ತಿದ್ದಾರೆ ಅಂತ. ಅನನ್ಯ ಅನ್ಕೊಂಡಿರ್ತಾರೆ ನನ್ನ ಫ್ರೆಂಡ್ ಕೊಟ್ಟಿರ್ಬೋದು ಅಂತ. ಬಟ್ ಫ್ರೆಂಡ್ ಹೇಳ್ತಾರೆ ನಾನು ಇದನ್ನ ಪ್ರಿಸ್ಕ್ರೈಬ್ ಮಾಡಿಲ್ಲ ಅಂತ. ಇವರಿಬ್ಬರ ಮಾತುಗಳನ್ನ ಕೇಳಿಸ್ಕೊಂಡು ಅಲ್ಲಿನ ಕಾಂಪೌಂಡರ್ ತಕ್ಷಣ ಓಡ್ಲಿಕ್ಕೆ ಶುರು ಮಾಡ್ತಾನೆ. ಈಗ ಆರ್ಯ ಕಾಂಪೌಂಡರ್ನ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಕಾಂಪೌಂಡರ್ ಸಿಕ್ಕಾಕೊಳ್ತಾನೆ. ಯಾಕವ ತೋಡೋದೆ, ಆ ಮಾತ್ರೆ ಬಗ್ಗೆ ಹೇಳು ಅಂತ ಕೇಳ್ತಾರೆ. ಕಾಂಪೌಂಡರ್ ಹೇಳ್ತಾನೆ ನನ್ಗೇನು ಗೊತ್ತಿಲ್ಲ ಸರ್, ಯಾರೋ ಒಬ್ಬ ವ್ಯಕ್ತಿ ಬಂದು ಈ ಮಾತ್ರೆಗಳನ್ನ ಅವಮ್ಮಂಗ್ ಕೊಡು ಅಂತ ಹೇಳ್ದ, ಅದಕ್ಕೆ ನಾನು ಕೊಟ್ಟೆ ಅಂತ. ಇದಾದ ಮೇಲೆ ಆರ್ಯಾಗೆ ಆರಾಧನಾ ಬಗ್ಗೆ ತಿಳಿಯುತ್ತೆ. ಅಂದ್ರೆ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಮಿಸ್ ಇಂಡಿಯಾ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ ಆಕೆ ಬಗ್ಗೆ, ಅವರ ಬಗ್ಗೆ ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ ಆರಾಧನೆಗೆ ಡಯಾಬಿಟಿಸ್ ಇತ್ತು, ಅವರು ನ್ಯೂರೋ ಹಾಸ್ಪಿಟಲ್ ನಲ್ಲಿ ಟ್ರೀಟ್ಮೆಂಟ್ ತಗೊಳ್ತಿದ್ರು. ಸೊ ಆರ್ಯ ಕೂಡ ನ್ಯೂರೋ ಹಾಸ್ಪಿಟಲ್ಗೆ ಹೋದ್ರು. ಅವತ್ತೇನೆ ನ್ಯೂರೋ ಹಾಸ್ಪಿಟಲ್ ನಲ್ಲಿ ಮೇಲೆ ಕಳ್ಳರುಗಳು ಅಟ್ಯಾಕ್ ಮಾಡಿದ್ರು. ಆರ್ಯ ಎಲ್ಲರಿಗೂ ಹೊಡೆದ್ರು. ಲೇಖ ಅವತ್ತೇನೆ ಆರ್ಯಾಳನ್ನ ಹಾಸ್ಪಿಟಲ್ ನಲ್ಲಿ ನೋಡಿದ್ದು. ಸರಿ, ಅವತ್ತಿನ ದಿನ ಏನ್ ಮಾಡಿದ್ರು ಅಂದ್ರೆ ಒಂದಷ್ಟು ಕಾಂಪೌಂಡರ್ಗಳಿಗೆ ದುಡ್ಡು ಕೊಟ್ಬಿಟ್ಟು ಹಾಸ್ಪಿಟಲ್ ನಲ್ಲಿ ಯಾವ ಯಾವ ಹುಡುಗಿಯರು ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ ಅವರ ಲಿಸ್ಟ್ ಅನ್ನ ತಗೊಂಡು ಅವರನ್ನೆಲ್ಲ ಫಾಲೋ ಮಾಡ್ಲಿಕ್ಕೆ ಶುರು ಮಾಡಿದ್ರು ಆರ್ಯ. ಅಂಡ್ ಇವರು ಫಾಲೋ ಮಾಡ್ತಿರುವ ಹುಡುಗಿಯರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾರೆ. ಈ ಲೇಖಾಳ ಫ್ರೆಂಡ್ ಕೂಡ ಹಂಗೇನೆ ಆತ್ಮಹತ್ಯೆ ಮಾಡ್ಕೊಂಡ್ಲು. ಈ ಕಾರಣದಿಂದ ಈ ಹುಡುಗಿಯರ ಫೋಟೋನೆಲ್ಲ ನಾನು ಇಟ್ಕೊಂಡಿದ್ದೇನೆ, ಇವರ ಬಗ್ಗೆ ತನಿಖೆಯನ್ನ ಮಾಡ್ತೀನಿ ಲೇಖ ಅಂತ ಇರುವ ನಿಜವನ್ನ ಹೇಳ್ತಾರೆ ಆರ್ಯ.
ಲೇಖ ಈಗ ಆರ್ಯ ಮಾತುಗಳನ್ನ ನಂಬ್ಕೊಳ್ತಾರೆ. ಅವತ್ತಿನ ಬೆಳಗ್ಗೆಗೆ ಆರ್ಯ ಕೂತ್ಕೊಂಡು ಥಿಂಕ್ ಮಾಡ್ತಾವ್ರೆ, ಯಾವ ಕ್ಲೂನಾದ್ರೂ ಮಿಸ್ ಮಾಡಿದಿನ ನಾನು ಅಂತ. ಆಗ ಅವ್ರಿಗೆ ಗೊತ್ತಾಗತ್ತೆ, ಪ್ರತಿಯೊಂದು ಆತ್ಮಹತ್ಯೆ ಸಾವಿನ ಸಮಯದಲ್ಲೂ ಇವ್ರಿಗೆ ಒಬ್ಬ ವ್ಯಕ್ತಿ ಕಾಣ್ತಾನೆ. ಆತ ಗಡ್ಡಧಾರಿ ವ್ಯಕ್ತಿಯಾಗಿರ್ತಾನೆ. ಒಂದ್ಸಲ ಆಂಬ್ಯುಲೆನ್ಸ್ ಡ್ರೈವರ್ನ ರೂಪದಲ್ಲಿ ಬಂದಿದ್ದಾನೆ, ಮತ್ತೊಂದ್ಸಲ ಕಾಂಪೌಂಡರ್ಗೆ ಭೇಟಿಯಾಗಿ ಈ ಮಾತ್ರೆಗಳನ್ನ ಪ್ರೆಗ್ನೆಂಟ್ ಲೇಡಿಗೆ ಕೊಡು ಅಂತ ಹೇಳಿದಾನೆ. ಸೊ ಈತನ ಬಗ್ಗೆ ವಿಚಾರ ಮಾಡಿದ್ರೆ ಏನಾದ್ರೂ ಕ್ಲೂ ಸಿಗಬಹುದು ಅಂತ ಅಂದ್ಕೊಂಡು ಇವರ ಹಾಸ್ಪಿಟಲ್ಗೆ ವಾಪಸ್ ಹೋಗಿ ಮತ್ತೊಬ್ಬ ಆಂಬ್ಯುಲೆನ್ಸ್ ಡ್ರೈವರ್ ಅನ್ನ ಕೇಳ್ತಾರೆ, ಆ ಗಡ್ಡಧಾರಿ ವ್ಯಕ್ತಿಯ ಹೆಸರೇನು ಅಂತ. ಆತನ ಹೆಸರು ಡೇವಿಡ್ ಅಂತ ಗೊತ್ತಾಗತ್ತೆ. ಅಂದ್ರೆ ಡೇವಿಡ್ ನ ಹುಡ್ಕೊಂಡು ಅವನ ಮನೆ ಹತ್ರ ಹೋದ್ರೆ ಡೇವಿಡ್ ನ ರೌಡಿಗಳು ಆರ್ಯ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಲ್ಲೂ ಒಂದು ಫೈಟ್ ನಡೆಯುತ್ತೆ. ಫೈಟ್ ಎಲ್ಲ ಆದ್ಮೇಲೆ ಡೇವಿಡ್ ನ ಮನೆಯನ್ನ ಸರ್ಚ್ ಮಾಡ್ತಾರೆ ಆರ್ಯ. ಅಲ್ಲಿ ಒಂದು ಆರ್ಮಿಯ ಡ್ರೆಸ್ ಸಿಗತ್ತೆ. ಆ ಡ್ರೆಸ್ ನ ಮೇಲೆ ಬರ್ದಿದೆ ಡೇವಿಡ್ ಅಂತ. ಜೊತೆಗೆ ಡೇವಿಡ್ ಮತ್ತೆ ಮೇಜರ್ ಭಾರದ್ವಾಜ್ ಅನ್ನುವ ಇಬ್ಬರು ವ್ಯಕ್ತಿಗಳ ಫೋಟೋನು ಇಲ್ಲಿದೆ. ಈಗ ಈ ಮೇಜರ್ ಭಾರದ್ವಾಜ್ ನ ಭೇಟಿ ಆಗೋಣ ಅಂತ ಅವರ ಮನೆಗೆ ಹೋಗ್ತಾರೆ ಆರ್ಯ. ಭಾರದ್ವಾಜ್ ಮನೆಯಲ್ಲಿ ಅವರ ಮೊಮ್ಮಗಳಿದ್ದಾಳೆ. ಭಾರದ್ವಾಜ್ ಸತ್ತು ಒಂದ್ ತಿಂಗಳಾಯ್ತು ಅಂತ ಹೇಳ್ತಾರೆ. ಇದನ್ ಕೇಳಿ ಆರ್ಯಗೆ ಫುಲ್ಲು ಬೇಜಾರಾಗತ್ತೆ. ಒಂದ್ ಲಾಸ್ಟ್ ಹೋಪ್ ಇತ್ತು, ಈ ಭಾರದ್ವಾಜ್ ಏನಾದ್ರು ನನಗೆ ಕ್ಲೂ ಕೊಡ್ಬೋದು ಅಂತ. ಈಗ ಅವರು ಸತ್ತೋಗ್ಬಿಟ್ರು ಅಂದ್ರೆ ನಾನು ಏನ್ ಮಾಡ್ಲಿ ಅಂತ ಹತ್ಕೊಂಡು ಅದೇ ಮನೆಯ ಬಾಗಿಲಿನಲ್ಲಿ ಕೂತಿರ್ತಾರೆ. ಆಗ ಮೊಮ್ಮಗಳು ಒಂದ್ ಪೆಟ್ಟಿಗೆ ತಗೊಂಡ್ ಹೊರಗಡೆ ಬರ್ತಾರೆ. ನಮ್ ತಾತನ ಬಗ್ಗೆ ನನ್ಗೆ ಜಾಸ್ತಿ ಏನ್ ಗೊತ್ತಿಲ್ಲ, ಯಾಕಂದ್ರೆ ನಾನು ಕೆನಡಾದಲ್ಲಿದ್ದೆ. ಅವರ ಉಳಿದ ಸಾಮಾನು ಅಂದ್ರೆ ಈ ಪೆಟ್ಟಿಗೆನಲ್ಲಿರೋದೇ, ಇದನ್ನ ನೋಡ್ಕೊಳ್ಳಿ ಅಂತ. ಪೆಟ್ಟಿಗೆ ಓಪನ್ ಮಾಡಿದಾಗ ಅದ್ರಲ್ಲಿ ಒಂದ್ ಡೈರಿ ಇದೆ. ಆ ಡೈರಿನ ಓದ್ಲಿಕ್ಕೆ ಶುರು ಮಾಡ್ತಾರೆ ಆರ್ಯ. ಒಂದಾನೊಂದು ಕಾಲದಲ್ಲಿ ಭಾರದ್ವಾಜ್ರವರ ಟೀಮ್ ಅನ್ನ ಬಾರ್ಡರ್ಗೆ ಹಾಕಲಾಗಿತ್ತು. ಅಲ್ಲಿ ಒಂದಷ್ಟು ಭಯೋತ್ಪಾದಕರಿದ್ದಾರೆ ಅಂತ ಇವರಿಗೆ ಇನ್ಫಾರ್ಮೇಶನ್ ಬಂತು. ಸೊ ಕಾಡಿನ ಒಳಗೆ ಭಾರದ್ವಾಜ್ ಟೀಮ್ ನುಗ್ತು. ದೊಡ್ಡ ಫೈಟ್ ಶುರುವಾಯ್ತು. ಎಷ್ಟೊಂದ್ ಜನ ಸೈನಿಕರಿಗೆ ಏಟಾಯ್ತು. ಈ ಆರ್ಮಿನಲ್ಲಿ ರುದ್ರ ಅನ್ನುವ ಆರ್ಮಿ ಡಾಕ್ಟರ್ ಇದ್ರು. ಅವರು ಒಂದು ಹೊಸ ಫಾರ್ಮುಲಾನ ಕಂಡುಹಿಡಿದಿದ್ರು. ಅದನ್ನ ಸೈನಿಕರಿಗೆ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಇದನ್ನ ತಗೊಂಡ್ರೆ ಒಂದು ವಾರದಲ್ಲೇ ಎಲ್ಲಾ ಸೈನಿಕರು ಫಿಟ್ ಆಗ್ಬಿಡ್ತಿದ್ರು. ಸೊ ಸೈನಿಕರಿಗೂ ಖುಷಿ ಆಗಿತ್ತು ಈ ಫಾರ್ಮುಲಾನ ತಗೊಳ್ಳಿಕ್ಕೆ. ಒಂದ್ಸಲ ಭಾರದ್ವಾಜ್ನ ಸ್ಕ್ವಾಡ್ ಒಬ್ಬ ಭಯೋತ್ಪಾದಕನ ಹಿಡ್ಕೊಂಡು ಚೆನ್ನಾಗಿ ಹೊಡಿಲಿಕ್ಕೆ ಶುರು ಮಾಡಿದ್ರು. ಏನ್ ನಿಂದ ಕತೆ ಹೇಳು ಅಂತ. ಆಗ ರುದ್ರ ತನ್ನ ಮತ್ತೊಂದು ಫಾರ್ಮುಲಾನ ಈ ಭಯೋತ್ಪಾದಕನಿಗೆ ಚುಚ್ಚುತ್ತಾರೆ. ಅಂಡ್ ಒಂದು ಬೆಂಕಿ ಕಡ್ಡಿಯನ್ನ ಗೀರ್ತಾರೆ. ಅದನ್ನ ನೋಡಿದ ತಕ್ಷಣ ಭಯೋತ್ಪಾದಕನಿಗೆ ದೊಡ್ಡ ಬೆಂಕಿ ಕಾಣುತ್ತೆ. ಇರೋ ಬರೋ ನಿಜಾನೆಲ್ಲ ಹೇಳಲಿಕ್ಕೆ ಶುರು ಮಾಡ್ತಾನೆ. ಇದಾದ್ಮೇಲೆ ಭಾರದ್ವಾಜ್ರ ಮನೆಗೆ ಡಾಕ್ಟರ್ ರುದ್ರ ಮತ್ತೆ ಡಾಕ್ಟರ್ ಇಂದ್ರ ಬರ್ತಾರೆ. ಈಗ ಭಾರದ್ವಾಜ್ ಅವರು ರುದ್ರ ಅವ್ರ ಬಗ್ಗೆ ಇಂದ್ರ ಅವ್ರಿಗೆ ಹೇಳಲಿಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ದಿನಗಳ ಮುಂಚೆ ಈ ತಾತನ್ ಕಂಡಿಡಿದಿರುವ ಒಂದು ಇಂಜೆಕ್ಷನ್ ಅನ್ನ ಭಯೋತ್ಪಾದಕನಿಗೆ ಕೊಟ್ಬಿಟ್ಟು ಅವನ ಬಾಯಿಂದ ನಿಜವನ್ನು ಹೊರಬರ್ಸಿದ್ರು. ರುದ್ರ ಹೇಳ್ತಾರೆ, ನಾನು ಹ್ಯೂಮನ್ ಮೈಂಡ್ ಗಳನ್ನ ರಿಸರ್ಚ್ ಮಾಡ್ತೀನಿ, ಒಂದಷ್ಟು ಸೀರಮ್ ಗಳನ್ನ ಕಂಡುಹಿಡಿದೀನಿ, ಇದರಿಂದ ಹ್ಯೂಮನ್ ಬ್ರೈನ್ ಗಳನ್ನ ನಾವು ಕಂಟ್ರೋಲ್ ಮಾಡಬಹುದು ಅಂತ ಹೇಳ್ತಾರೆ. ಅಂಡ್ ನನ್ನ ರಿಸರ್ಚ್ ಇನ್ನೂ ಅಡ್ವಾನ್ಸ್ ಆಗಬಹುದು, ಇನ್ನು ಏನೇನೋ ಮಾಡಬಹುದು ಅಂತ ಹೇಳ್ತಾರೆ. ನೆಕ್ಸ್ಟ್ ಡೇ ಭಾರದ್ವಾಜ್ ಅವರು ರುದ್ರನ ಸೀನಿಯರ್ ಆಫೀಸರ್ ಹತ್ರ ಕರ್ಕೊಂಡು ಹೋಗ್ತಾರೆ. ರುದ್ರ ಏನೇನ್ ಮಾಡ್ತಿದ್ದಾರೆ, ರಿಸರ್ಚ್ ಮಾಡ್ತಿದ್ದಾರೆ, ಅದನ್ನೆಲ್ಲ ಹೇಳ್ತಾರೆ. ಈಗ ಇವರೆಲ್ಲ ಸೇರ್ಕೊಂಡು ಸ್ಪಾರ್ಕ್ ಅನ್ನುವ ಒಂದು ಪ್ರಾಜೆಕ್ಟ್ ಅನ್ನ ಶುರು ಮಾಡ್ತಾರೆ. ಸ್ಪಾರ್ಕ್ ಅಂದ್ರೆ ಸ್ಮಾರ್ಟ್ ಆಟೋಮೆಟಿಕ್ ಸಮಥಿಂಗ್ ಸಮಥಿಂಗ್ ಏನೋ ಪ್ರೋಗ್ರಾಮ್ ಹೆಸರು. ಅಂಡ್ ಈ ಪ್ರಾಜೆಕ್ಟ್ ನ ಕೆಳಗೆ ಇವರು ರಿಸರ್ಚ್ ಮಾಡೋದು, ಆ ಸೀರಮ್ ಗಳನ್ನ ಇವ್ರ ಕೈಗೆ ಸಿಕ್ಕಾಕೊಂಡವ್ರಲ್ಲ ಭಯೋತ್ಪಾದಕರು, ಅವರ ಬ್ರೈನ್ ಮೇಲೆ ಪ್ರಯೋಗ ಮಾಡೋದು ಅಂತ ಡಿಸೈಡ್ ಮಾಡ್ತಾರೆ. ಈಗ ಎಕ್ಸ್ಪೆರಿಮೆಂಟ್ ಗಳು ಸ್ಟಾರ್ಟ್ ಆಗ್ತವೆ.
ಮೈಂಡ್ ಭಯಂಕರವಾಗಿ ಏನೇನೋ ಮಾಡ್ತಿದೆ ಇವರ ಎಕ್ಸ್ಪೆರಿಮೆಂಟ್ಗಳಿಂದ. ಈ ರಿಸಲ್ಟ್ ಗಳನ್ನ ಭಾರದ್ವಾಜ್ಗೆ ಹೇಳೋದೇ ಇಲ್ಲ ರುದ್ರ. ಬಟ್ ಒಂದಿನ ರುದ್ರ ಅವರ ಟೀಮ್ ಮೆಂಬರು ಭರದ್ವಾಜ್ ಹತ್ರ ಬಂದು ಹೇಳ್ತಾರೆ, ಸರ್ ಈ ರುದ್ರ ತಲ್ಕೆಟ್ಟೋದ್ರ ತರ ಏನೇನೋ ಎಕ್ಸ್ಪೆರಿಮೆಂಟ್ ಮಾಡ್ತವ್ರೆ, ತುಂಬಾ ಕೆಟ್ಟ ವಿಚಾರಗಳು ನಡೀತಿದ್ದಾವಲ್ಲಿ, ಎಲ್ಲವನ್ನ ನಿಮ್ಮಿಂದ ಮುಚ್ಚಿಡಲಾಗ್ತಿದೆ ಅಂತ. ಅಂಡ್ ಈ ರುದ್ರನ ಎಕ್ಸ್ಪೆರಿಮೆಂಟ್ ನಿಂದ ಎಷ್ಟೊಂದ್ ಜನ ಭಯೋತ್ಪಾದಕರುಗಳು ಸತ್ತೋಗೋರೆ. ಸೊ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಯಾರು ಜನಗಳಿಲ್ಲ ಅಂತ ಪಕ್ಕದಲ್ಲಿರುವ ಒಂದು ಟ್ರೈಬಲ್ ವಿಲೇಜ್ಗೆ ಹೋಗಿ ಅಲ್ಲಿನ ಜನಗಳ ಮೇಲೆ ಈತ ಎಕ್ಸ್ಪೆರಿಮೆಂಟ್ ಮಾಡ್ತಾವನೆ. ಅಂಡ್ ಎಷ್ಟೊಂದ್ ಜನ ಟ್ರೈಬಲ್ ಜನಗಳು ಕೂಡ ಸತ್ತು ಬಿದ್ದಿದ್ದಾರೆ ಈತನ ಎಕ್ಸ್ಪೆರಿಮೆಂಟ್ ನಿಂದ. ಮತ್ತೊಂದು ಶಾಕಿಂಗ್ ಸಂಗತಿ ಏನು ಅಂದ್ರೆ, ಒಂದು ವಾರದಲ್ಲಿ ರೆಡಿ ಮಾಡಿದ್ನಲ್ಲ ಈ ರುದ್ರ ಇಂಜೆಕ್ಷನ್ ಕೊಟ್ಬಿಟ್ಟು ಸೋಲ್ಜರ್ಸ್ ಗಳನ್ನ, ಅವ್ರು ಕೂಡ ಒಬ್ಬೊಬ್ಬರಂತೆ ಸಾಯ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಭಾರದ್ವಾಜ್ ಈತನನ್ನ ಹಿಂಗೆ ಬಿಟ್ರೆ ಸರಿ ಹೋಗೋದಿಲ್ಲ ಅಂತ ಒಂದು ಕಮಿಟಿಯನ್ನ ಕರೆದು ರುದ್ರನನ್ನ ಎನ್ಕ್ವೈರಿಗೆ ಕಮಿಟಿಯ ಮುಂದೆ ಕರೀತಾರೆ. ಆ ಕಮಿಟಿಗೆ ಮಿನಿಸ್ಟ್ರು ಕೂಡ ಹೋಗಿದ್ದಾರೆ. ರುದ್ರ ಎಲ್ಲರಿಗೂ ಎಕ್ಸ್ಪ್ಲೈನ್ ಮಾಡ್ತಾನೆ, ನಾನು ಬ್ರೈನ್ ಕಂಟ್ರೋಲ್ ಮಾಡುವ ಒಂದು ರಿಸರ್ಚ್ ಅನ್ನ ಮಾಡ್ತೀನಿ, ಇದೇನಾದ್ರೂ ಸಕ್ಸಸ್ ಆದ್ರೆ ಇಂಡಿಯಾದು ಎಕಾನಮಿ ಸಿಕ್ಕಾಪಟ್ಟೆ ಮೇಲೆ ಹೋಗುತ್ತೆ ಅಂತ ಹೇಳ್ತಾವನೆ. ಪ್ರಪಂಚವನ್ನೇ ನಮ್ಮ ಕಂಟ್ರೋಲ್ ನಲ್ಲಿ ಇಟ್ಕೊಳ್ಬಹುದು ಅಂತ ಹೇಳಲಿಕ್ಕೆ ಶುರು ಮಾಡ್ತಾನೆ. ಅಂಡ್ ಇದನ್ನ ಡೆಮಾನ್ಸ್ಟ್ರೇಟ್ ಮಾಡ್ಲಿಕ್ಕೋಸ್ಕರ ತನ್ನ ಗ್ರೂಪ್ ನಲ್ಲಿರುವ ಒಂದು ಹುಡುಗಿಯನ್ನ ಕರೀತಾನೆ. ಆ ಹುಡುಗಿಗೆ ಒಂದು ಇನ್ಹೇಲರ್ ಅನ್ನ ಕೊಡ್ಲಾಗತ್ತೆ. ಆ ಹುಡುಗಿಯ ಬ್ರೈನ್ ಅನ್ನ ಟೋಟಲಿ ಕಂಟ್ರೋಲ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ ರುದ್ರ. ಅಂಡ್ ಆ ಹುಡುಗಿ ಹೋಗ್ಬಿಟ್ಟು ಮಿನಿಸ್ಟರ್ನ ಚುಚ್ಚಲಿಕ್ಕೆ ಟ್ರೈ ಮಾಡ್ತಾಳೆ. ಇನ್ನೇನ್ ಚುಚ್ಚಬೇಕು ಅಷ್ಟರಲ್ಲಿ ರುದ್ರ ಆ ಹುಡುಗಿಯನ್ನ ಸ್ಟಾಪ್ ಮಾಡ್ತಾಳೆ ರಿಮೋಟ್ ಕಂಟ್ರೋಲ್ ಮೂಲಕ. ಮಿನಿಸ್ಟ್ರು ಇದನ್ನ ನೋಡಿ ಶಾಕ್ ಆಗ್ತಾರೆ. ರುದ್ರಗೆ ಪರ್ಮಿಷನ್ ಕೊಡ್ತಾರೆ, ಸರಿ ನಿನ್ನ ಎಕ್ಸ್ಪೆರಿಮೆಂಟ್ ನ ನೀನು ಮುಂದುವರ್ಸು ಅಂತ. ರುದ್ರ ಆ ಕಡೆ ಹೋದ ಮೇಲೆ ತನ್ನ ಸಹಚರಿಗೆ ಹೇಳ್ತಾರೆ, ಈತ ಸರಿ ಇಲ್ಲ, ಸಿಕ್ಕಾಪಟ್ಟೆ ಡೇಂಜರು, ಇವನನ್ನ ರಸ್ತೆಯಿಂದ ಬದಿಗಿರಿಸಿ ಆ ಟ್ರೈಬಲ್ ಗಳನ್ನೆಲ್ಲ ಸಾಯಿಸ್ಬಿಡ್ತಾನೆ ಇವನು ನಿಂಗೆ ಬಿಟ್ರೆ ಅಂತ. ಸೊ ಸೋಲ್ಜರ್ಸ್ ಗಳೆಲ್ಲ ರುದ್ರನ ಲ್ಯಾಬ್ ಮೇಲೆ ಅಟ್ಯಾಕ್ ಮಾಡ್ತಾರೆ, ಲ್ಯಾಬ್ ನ ಬ್ಲಾಸ್ಟ್ ಮಾಡ್ಬಿಡ್ತಾರೆ. ಆ ಬ್ಲಾಸ್ಟ್ ನಿಂದ ರುದ್ರ ಸತ್ತೋಗ್ತಾನೆ, ರುದ್ರನ್ ಜೊತೆ ಇರುವ ಡೇವಿಡ್ ಸತ್ತೋಗ್ತಾನೆ, ಒಂದಷ್ಟು ಸೋಲ್ಜರ್ಸ್ ಗಳು ಸತ್ತೋಗ್ಬಿಡ್ತಾರೆ. ಈ ಸ್ಟೋರಿ ಎಲ್ಲ ಭಾರದ್ವಾಜ್ರವರ ಡೈರಿನಲ್ಲಿ ಬರ್ತಿದೆ. ಬಟ್ ಶಾಕಿಂಗ್ ವಿಚಾರ ಏನು ಅಂದ್ರೆ, ಡೇವಿಡ್ ನ ನೋಡೋರೆ ಆರ್ಯ ಸ್ವಲ್ಪ ದಿನಗಳ ಮುಂಚೆ. ಸೊ ಡೇವಿಡ್ ಬದುಕೋನೆ ಅಂದ್ರೆ ಆ ರುದ್ರ ಕೂಡ ಬದುಕಿರ್ಬೇಕು ಅಂತ ಆರ್ಯ ಅಂದ್ಕೊಳ್ತಾರೆ. ಈಗ ಆರ್ಯಾಗೆ ಡೇವಿಡ್ ನ ಸರಕುಗಳಿಂದ ಒಂದು ಸಣ್ಣ ಸಿಮ್ ಕಾರ್ಡ್ ಸಿಗತ್ತೆ. ಸಿಮ್ ನ ಲ್ಯಾಪ್ಟಾಪ್ ಗೆ ಹಾಕಿ ಅನ್ಲಾಕ್ ಮಾಡಿದ ತಕ್ಷಣ ಅದ್ರೊಳಗಡೆ ಒಂದಷ್ಟು ಡೇಟಾ ಇರತ್ತೆ. ಎಷ್ಟೊಂದು ಹುಡುಗಿಯರ ಡೇಟಾ ಅದು. ಬೇಸಿಕಲಿ ಡೇವಿಡ್ ಹೆಲ್ದಿ ಬ್ರೈನ್ ಹೊಂದಿರುವ ಹುಡುಗಿಯರ ಡೇಟಾನ ಗ್ಯಾದರ್ ಮಾಡ್ತಾವನೆ, ಬೇಸಿಕಲಿ ಅವರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ. ಈಗ ಡೇವಿಡ್ ರುದ್ರಂಗೆ ಕಾಲ್ ಮಾಡಿ ಹೇಳ್ತಾವನೆ, ನಮ್ಮನ್ನ ಯಾವನೊಬ್ಬ ಫಾಲೋ ಮಾಡ್ತಾವನೆ ಅಂತ. ರುದ್ರ ಹೇಳ್ತಾನೆ, ಡೇವಿಡ್ ನೋಡಪ್ಪ, ನಮ್ಗೀಗ ಬೇಕಾಗಿರೋದು ಇನ್ ಒಂದೇ ಒಂದ್ ಸಬ್ಜೆಕ್ಟು, ಒಂದೇ ಒಂದು ಹುಡುಗಿಯನ್ನ ಕರೆ ತಗೊಂಬ, ನಮ್ಮ ಎಕ್ಸ್ಪೆರಿಮೆಂಟ್ ಫುಲ್ ಆಗೋಗತ್ತೆ ಅಂತ. ಆಗ ನಮ್ಗೆ ಮತ್ತೊಂದು ಫ್ಲಾಶ್ ಬ್ಯಾಕ್ ಅನ್ನ ತೋರಿಸ್ತಾರೆ. ಅವತ್ ರಾತ್ರಿ ಲ್ಯಾಬ್ ಬ್ಲಾಸ್ಟ್ ಆದಾಗ ಏನಾಯ್ತು ಅಂತ. ಸೋಲ್ಜರ್ಸ್ ಗಳು ಲ್ಯಾಬ್ ನ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದ್ರು. ರುದ್ರ ಏನ್ ಮಾಡ್ದ, ತನ್ನ ಕಂಟ್ರೋಲ್ ನಲ್ಲಿರುವ ಎಲ್ಲ ಸಬ್ಜೆಕ್ಟ್ ಗಳನ್ನ ಸೋಲ್ಜರ್ಸ್ ನ ಮೇಲೆ ಬಿಟ್ಬಿಟ್ಟ. ಆ ಸಬ್ಜೆಕ್ಟ್ ಗಳೆಲ್ಲ ಸೋಲ್ಜರ್ಸ್ ಗಳನ್ನೇ ಸಾಯಿಸ್ಬಿಟ್ರು. ನಂತರ ಅಲ್ಲಿಂದ ಎಸ್ಕೇಪ್ ಆದ ರುದ್ರ.
ಇಡೀ ಲ್ಯಾಬ್ ಅನ್ನ ಬ್ಲಾಸ್ಟ್ ಮಾಡ್ಬಿಟ್ಟ, ಪ್ರಪಂಚಕ್ಕೆಲ್ಲ ತೋರಿಸ್ಕೊಂಡ, ಈತ ಕೂಡ ಸತ್ತೋಗವನೆ ಅಂತ. ಈ ಕಡೆ ಡೇವಿಡ್ ಹಾಸ್ಪಿಟಲ್ ನಲ್ಲಿ ಏನ್ ಮಾಡ್ತಿದ್ದ, ಕೆಲವೊಂದು ಹುಡುಗಿಯರಿಗೆ ಫ್ರೀ ಮಾತ್ರೆಗಳು ಅಂತ ಎಕ್ಸ್ಪೆರಿಮೆಂಟಲ್ ಮಾತ್ರೆಗಳನ್ನ ಕೊಡ್ತಿದ್ದ. ಆ ಮಾತ್ರೆಗಳನ್ನ ತಗೊಂಡೆ ಆ ಹುಡುಗಿಯರೆಲ್ಲ ಹಿಂಗೆ ಆತ್ಮಹತ್ಯೆ ಮಾಡ್ಕೊಂತಿದ್ದು. ಈಗ ಈ ಡೇವಿಡ್ ಅಂಡ್ ರುದ್ರಂಗೆ ಮತ್ತೊಂದು ಹುಡುಗಿ ಬೇಕು ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ. ಸೊ ಡೇವಿಡ್ ಏನ್ ಮಾಡ್ತಾನೆ, ಲೇಖಾಳನ್ನ ಕಿಡ್ನಾಪ್ ಮಾಡ್ಬಿಡ್ತಾನೆ. ಈ ಕಡೆ ಪೊಲೀಸ್ನವರು ಆರ್ಯನ ಹುಡುಕ್ ಬಿಟ್ಟವ್ರೆ, ನಮ್ಗನ್ನೇ ಎತ್ಕೊಂಡು ಓಡೋಗ್ತೀಯ ಅಂತ ಆತನನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದವ್ರೆ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಶಿವ ಅಲ್ಲಿಗೆ ಬರ್ತಾರೆ. ಲೈಟ್ ಆಗಿ ಆರ್ಯರನ್ನ ಬಚಾವ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಪ್ಲಾನ್ ಏನು ಅಂದ್ರೆ, ಈ ಆರ್ಯ ಇನ್ಸ್ಪೆಕ್ಟರ್ ಶಿವ ಅವರ ತಲೆಗೆ ಗನ್ ಅನ್ನ ಹಿಡಿದು ಅಲ್ಲಿಂದ ಎಸ್ಕೇಪ್ ಆಗೋದು, ಪೊಲೀಸರಿಂದ ತಪ್ಪಿಸ್ಕೊಳ್ಳೋದು ಅಂತ. ಶಿವ ಹೇಗೆ ಆರ್ಯಗೆ ಸಪೋರ್ಟ್ ಮಾಡಿದ್ರು ಅಂದ್ರೆ, ಆರ್ಯ ಮೊದಲೇ ಶಿವಾಗೆ ಎಲ್ಲಾ ವಿಚಾರವನ್ನ ಹೇಳಿರ್ತಾರೆ, ಶಿವಾಗೆ ಏನ್ ನಡೀತಿದೆ ಅಂತ ಅರಿವಾಗಿರುತ್ತೆ. ಆರ್ಯ ಈಗ ಫೈನಲಿ ರುದ್ರ ಅವರ ಲ್ಯಾಬ್ ಅನ್ನ ಹುಡುಕಿದಾರೆ, ಲೇಖಾರನ್ನ ಬಚಾವ್ ಮಾಡ್ಲಿಕ್ಕೆ ಹೋಗ್ತಾರೆ. ಅಷ್ಟರಲ್ಲಿ ರುದ್ರ ಒಂದು ಇಂಜೆಕ್ಷನ್ ಕೊಟ್ಟೇ ಬಿಡ್ತಾನೆ ಲೇಖಾಗೆ. ಯಾವ ಇಂಜೆಕ್ಷನ್? ಅದೇ ತನ್ನ ಹತ್ರ ಇರೋರನ್ನ ಸಾಯಿಸಿ ತಾನು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳುವ ಇಂಜೆಕ್ಷನ್. ಈಗ ಲೇಖ ಇಂಜೆಕ್ಷನ್ ತಗೊಂಡ ಮೇಲೆ ಆರ್ಯ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗ್ತಾರೆ. ಆಗ ಆರ್ಯ ಏನ್ ಮಾಡ್ತಾರೆ, ಒಂದು ಮಿರರ್ ಅನ್ನ ಲೇಖ ಮುಂದೆ ಇಟ್ಬಿಡ್ತಾರೆ. ಲೇಖ ಮಿರರ್ ಅನ್ನ ಚುಚ್ಚಿ ಚುಚ್ಚಿ ನಾನು ಬೇರೆ ಯಾರನ್ನೋ ಸಾಯಿಸಿನಿ ಅಂತ ಅನ್ಕೊಳ್ತಾರೆ. ಚುಚ್ಚಾದ್ಮೇಲೆ ನಾರ್ಮಲ್ ಆಗ್ತಾರೆ. ಸೊ ಬೇಸಿಕಲಿ ಈ ಇಂಜೆಕ್ಷನ್ ಏನ್ ಮಾಡುತ್ತೆ, ಒಂದು ಹಲ್ಯೂಸಿನೇಷನ್ ಅನ್ನ ಕ್ರಿಯೇಟ್ ಮಾಡುತ್ತೆ ವಿಕ್ಟಿಮ್ ನ ಬ್ರೈನ್ ನಲ್ಲಿ. ನಾನು ಆತ್ಮಹತ್ಯೆ ಮಾಡ್ಕೊಂಡ್ರೇನೆ ನನಗೆ ಸರಿ ಹೋಗೋದು ಎಲ್ಲಾನು ಅಂತ. ಸೊ ಮಿರರ್ ಅನ್ನ ಇಟ್ಬಿಟ್ಟು ಮಿರರ್ ನ ಚುಚ್ಚಿ ಸಾಯಿಸಿರೋದ್ರಿಂದ ಬ್ರೈನ್ ಅನ್ಕೊಳ್ಳುತ್ತೆ ನನ್ನನ್ನ ನಾನೇ ಸಾಯಿಸ್ಕೊಂಡ್ಬಿಟ್ಟೆ ಅಂತ. ಆಗ ಬ್ರೈನು ನಾರ್ಮಲ್ ಸ್ಥಿತಿಗೆ ತಲುಪುತ್ತೆ. ಈಗ ಆರ್ಯ ಇದೇ ಸೀನ್ ನಲ್ಲಿ ಡೇವಿಡ್ ಮತ್ತೆ ರುದ್ರನು ಸಾಯಿಸ್ಬಿಡ್ತಾರೆ. ಈ ಕಳ್ಳ ರುದ್ರ ಡಾಕ್ಟರ್ ಇಂದ್ರನನ್ನು ಕೈ ಕಾಲು ಕಟ್ಟಾಕ್ಬಿಟ್ಟು ತನ್ನ ಲ್ಯಾಬ್ ನಲ್ಲೇ ಇಟ್ಕೊಂಡಿರ್ತಾನೆ. ಈಗ ಆರ್ಯ, ಡಾಕ್ಟರ್ ಇಂದ್ರ ಮತ್ತೆ ಗರ್ಲ್ ಫ್ರೆಂಡ್ ಲೇಖ ಇಬ್ರು ಬಚಾವ್ ಮಾಡ್ತಾರೆ. ಎಲ್ಲರನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ಲಾಗುತ್ತೆ, ಎಲ್ಲರೂ ರಿಕವರ್ ಆಗ್ತಾರೆ. ಸ್ವಲ್ಪ ದಿನಗಳ ನಂತರ ಆರ್ಯ ಡಾಕ್ಟರ್ ಇಂದ್ರ ಹತ್ರ ಹೋಗ್ತಾರೆ. ಇಲ್ಲಿ ಶಾಕಿಂಗ್ ವಿಚಾರ ಏನು ಅಂದ್ರೆ, ಡಾಕ್ಟರ್ ಇಂದ್ರನೇ ಈ ಸ್ಕ್ಯಾಮ್ಗೆಲ್ಲ ಮಾಸ್ಟರ್ ಮೈಂಡ್. ಫಸ್ಟ್ ಟೈಮ್ ಭಾರದ್ವಾಜ್ರವರ ಮನೆಯಲ್ಲಿ ಇಂದ್ರ ಮತ್ತೆ ರುದ್ರ ಮೀಟ್ ಆದಾಗ ಇಂದ್ರಗೆ ಗೊತ್ತಾಗುತ್ತೆ ನಮ್ಮ ಇಬ್ಬರ ಥಾಟ್ ಪ್ರೋಸೆಸ್ ಒಂದೇ ಇದೆ ಅಂತ. ಅವತ್ತು ಆರ್ಮಿನವರು ಈ ಡಾಕ್ಟರ್ ರುದ್ರನ ಅರೆಸ್ಟ್ ಮಾಡ್ಲಿಕ್ಕೆ ಹೋದಾಗ ಇಂದ್ರನೇ ರುದ್ರಗೆ ಇನ್ಫಾರ್ಮೇಶನ್ ಕೊಟ್ಟಿರೋದು, ಇನ್ನು ಅರೆಸ್ಟ್ ಮಾಡೋಕ್ ಆರ್ಮಿನವ್ರು ಬರ್ತಾವ್ರೆ ಅಂತ. ಸೊ ಇಂದ್ರ ಸೋಲ್ಜರ್ಸ್ ಬರೋಕ್ ಮುಂಚೆನೆ ಎಲ್ಲ ಪ್ರಿಪರೇಷನ್ ಮಾಡ್ಕೊಂಡಿದ್ದ. ಇಂದ್ರ ಅಲ್ಲ, ರುದ್ರ. ಅಂಡ್ ಅಲ್ಲಿಗೆ ಬಂದು ಆ ಸೋಲ್ಜರ್ಸ್ ಗಳನ್ನೆಲ್ಲ ಸಾಯಿಸ್ಬಿಟ್ಟ doctor Rudra. By the way, ಈ ಡಾಕ್ಟರ್ ಇಂದ್ರದು ಎಷ್ಟೊಂದು ಊರುಗಳಲ್ಲಿ ಎಷ್ಟೊಂದು ಹಾಸ್ಪಿಟಲ್ಗಳಿದಾವೆ. ತನ್ನ ಹಾಸ್ಪಿಟಲ್ಗಳಲ್ಲೇ ಹುಡುಗಿಯರನ್ನ ಸೆಲೆಕ್ಟ್ ಮಾಡಿಕೊಂಡು ಈ ಎಕ್ಸ್ಪೆರಿಮೆಂಟ್ ಗಳನ್ನ ನಡೆಸ್ತಿದ್ಲು ಡಾಕ್ಟರ್ ಇಂದ್ರ. ಅವತ್ತು ಆರ್ಯ ಡಾಕ್ಟರ್ ರುದ್ರ ಅವರ ಲ್ಯಾಬ್ ಹತ್ರಕ್ಕೆ ಬಂದಾಗ ಇಂದ್ರ ಕೂಡ ಅಲ್ಲೇ ಇದ್ಲು. ಸೊ ನಾಟಕ ಆಡ್ಬಿಟ್ಲು, ಡಾಕ್ಟರ್ ರುದ್ರ ನಾನು ಕೂಡ ಕಿಡ್ನಾಪ್ ಮಾಡೋನೆ ಅಂತ. ಡಾಕ್ಟರ್ ಇಂದ್ರ ಹೇಳಲಿಕ್ಕೆ ಶುರು ಮಾಡಿದ್ರು, ನೋಡಪ್ಪ ನಾನು ಕೂಡ ದೇಶ ಸೇವೆಯನ್ನ ಮಾಡ್ತೀನಿ, ರಿಸರ್ಚ್ ಎಲ್ಲ ದೇಶಕ್ಕೋಸ್ಕರನೇ ಮಾಡ್ತಿರೋದು. ಈಗ ಒಂದು ಯುದ್ಧ ನಡೆದಾಗ ಚಿಕ್ಕ ಪುಟ್ಟ ಸೈನಿಕರು ಸತ್ತೋಗ್ಬಿಡ್ತಾರಲ್ಲ, ಆ ಥರನೇ ಒಂದಷ್ಟು ಎಕ್ಸ್ಪೆರಿಮೆಂಟ್ಗಳು ಫೇಲ್ ಆದ್ವು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬಾರ್ದು ಅಂತ. ಆದ್ರೆ ಡಾಕ್ಟರ್ ಇಂದ್ರಾಗೆ ಈ ಗಿಲ್ಟ್ ಇಂದ ಬದುಕೋಕೆ ಸಾಧ್ಯ ಆಗೋದಿಲ್ಲ. ಸೊ ತಮ್ಮ ಆತ್ಮಹತ್ಯೆ ಮಾಡಿಕೊಳ್ಳುವ ಸೀರಮ್ ಅನ್ನ ತಾವೇ ಚುಚ್ಕೊಂಡು ಅವ್ರು ಕೂಡ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಮೂವಿಯ ಫೈನಲ್ ಸೀನ್ ನಲ್ಲಿ ನಮ್ಗೆ ತೋರಿಸ್ತಾರೆ, ಡಾಕ್ಟರ್ ರುದ್ರ ಇನ್ನೂ ಸತ್ತಿಲ್ಲ, ಯಾವುದೋ ಒಂದು ರಿಮೋಟ್ ಹಾಸ್ಪಿಟಲ್ ನಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾವನೆ ಅಂತ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. Thank you so much for watching. Take care, bye. Jai Hind, Jai Karnataka.